ನೋಡಿ, ನಾವೆಲ್ಲ ತಿಳ್ಕೊಂಡಿದ್ದೀವಿ loki ಈಗ ಇಡೀ ಮಲ್ಟಿವರ್ಸ್ಗೆ ದೇವರ ಕೂತಿದ್ದಾನೆ. ಅವನೇ 2012ರ ಅವೆಂಜರ್ಸ್ 1 ಮೂವಿನಲ್ಲಿ ವಿಲನ್ ಆಗಿದ್ದ. ಎಂತ ವಿಲನ್ ಅಂದ್ರೆ ದ್ವೇಷ ಅನ್ನೋದವನಲ್ಲಿ ತುಂಬಿ ತೇಲ್ತಾ ಇತ್ತು. ಆದ್ರೆ ಯಾವಾಗ TVA ಅವರು ಆ ಲೋಕಿನ ಹಿಡ್ಕೊಂಡೋದ್ರು, ಆಗ ಅವನು ಇಷ್ಟು ಬೇಗ ಒಳ್ಳೆಯವನಾಗ್ಬಿಟ್ಟ. ಅಂದ್ರೆ ಎಲ್ಲವನು ಭೂಮಿನ ಅಟ್ಯಾಕ್ ಮಾಡ್ತಾ ಇದ್ದ, ಡೈರೆಕ್ಟ್ ಆಗಿ ಅಲ್ಲಿಂದ ಮಲ್ಟಿವರ್ಸ್ ನ ಸೇವ್ ಮಾಡಕ್ ಹೊರಟು ಬಿಟ್ಟ. ನೋಡಿ, ನನ್ ಪ್ರಕಾರ ಇದು ತುಂಬಾ ಸಿಂಪಲ್ ಮತ್ತೆ ಇಂಟ್ರೆಸ್ಟಿಂಗ್ ಆಗಿದೆ. loki ತುಂಬಾ ಜಾಸ್ತಿ ಇಂಟೆಲಿಜೆಂಟ್ ಮತ್ತೆ ಟ್ಯಾಲೆಂಟೆಡ್ ಆದ್ರೂ ಕೂಡ ಅವನ್ ತಂದೆ ಅಂದ್ರೆ ಓಡನ್ನ ಬಿಹೇವಿಯರ್ ಹೇಗಿತ್ತಂದ್ರೆ, ಲೋಕಿಗೆ ಅನಿಸ್ತಾ ಇತ್ತು ಅವ್ನಿಗೆ ಯಾವ ರೆಸ್ಪೆಕ್ಟೇ ಇಲ್ಲ ಅಂತ. ಅವನಿಗೆ ಹೇಗೆ ಅನಿಸ್ತಾ ಇತ್ತಂದ್ರೆ thor ಅವನಿಗಿಂತ ನನ್ನ ಕಡಿಮೆ ಅನ್ಕೊಂಡಿದ್ದಾನಂತ. ಅದೇ ಕಾರಣದಿಂದ ತನ್ನನ್ನ ತಾನು ಪ್ರೂವ್ ಮಾಡೋ ಉದ್ದೇಶದಿಂದ ಅವನು ಥಾರ್ನ ಬಹಿಷ್ಕಾರ ಮಾಡಿಸ್ಬಿಡ್ತಾನೆ. ಮತ್ತೆ ಪ್ಲಾನ್ ಫೇಲ್ ಆದ್ಮೇಲೆ ಅವನು ಥೈನೋಸ್ ನ ತನ್ನ ಫ್ರೆಂಡ್ ಅನ್ಕೊಂಡು ಅವನ ಜೊತೆ ಕೈ ಜೋಡಿಸಿ ಭೂಮಿಗೆ ಆಕ್ರಮಣ ಮಾಡ್ಬಿಡ್ತಾನೆ. ಆದ್ರೆ ಯಾವಾಗ TVA ನಲ್ಲಿ ಅವನು ಅವನ ಫ್ಯೂಚರ್ ನ ನೋಡಿದ್ನೋ ಆಗ ಅವನು ರಿಯಲೈಸ್ ಆದ, ಏನಂದ್ರೆ ಅವನ ಅಪ್ಪ ಅಮ್ಮ ಅವನ್ನ ಎಷ್ಟು ಪ್ರೀತಿಸ್ತಾ ಇದ್ರು ಅಂತ. ಅವನು thor ಅವನ ಶವದ ಮೇಲೆ ತಲೆ ಇಟ್ಟು ಅಳ್ತಾ ಇರೋದನ್ನ ನೋಡ್ದ. ಮತ್ತೆ ಆ ಥೈನೋಸ್ ನ ಫ್ರೆಂಡ್ ಅನ್ಕೊಂಡಿದ್ದ, ಅವನೇ ಅವನನ್ನ ಕೊಂದ್ಬಿಟ್ಟ. ಇದೆಲ್ಲ ತಿಳ್ಕೊಂಡ್ಮೇಲೆ loki ವಿಲನ್ ಆಗಿರೋಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನ ಬೇರಿತ್ತು ಅದೇ ಮುರಿದು ಬಿಡುತ್ತೆ. ಅದರಿಂದ ಅವನಿಗೆ ವಿಲನ್ ಆಗಿಯೇ ಇರೋಕೆ ಯಾವ ರೀಸನ್ ಉಳಿಯಲ್ಲ.